ಸ್ವಾಮಿ, ನಿಮ್ಗೆ ಎಷ್ಟು ವರ್ಷ?
ಒಂದು ಕಮ್ಮಿ ಆಗಿದೆ ನೂರು ವರ್ಷಕ್ಕೆ.
ನೀರು ಹಾಕು, ಹಾಕ್ಬಾರ್ದು ಹೊಸ.
ಹ್ಞೂ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಮಂಗಳವಾರ ಸಂಜೆ. ಸೊ ಸೀಬೆ ಹಣ್ಣಿತ್ತು, ಹಾಗಾಗಿ ಸ್ವಲ್ಪ ಜ್ಯೂಸ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಏಳರಿಂದ ಎಂಟು ಸೀಬೆ ಹಣ್ಣು ಹಾಕಿದ್ದೀನಿ. ಹಾಗೆ ಒಂದು ಅಥವಾ ಎರಡು ಏಲಕ್ಕಿ ಕಾಯಿ, ಮತ್ತು ಇದಕ್ಕೆ ಸಕ್ಕರೆ ಏನಾದರೂ ಹಾಕೋಬೋದು ಅಥವಾ ಕಲ್ ಸಕ್ಕರೆ ಕೂಡ ಹಾಕೋಬೋದು. ಹಾಗೆ ಸ್ವಲ್ಪ ಹಾಲು, ಒಂದು ಲೋಟ ಕಾಯಿಸಿ ಆರಿಸಿರುವಂಥ ಹಾಲು. ಇನ್ನೂ ಸ್ವಲ್ಪ ಬೇಕು ಅಂತಂದರೆ ಜ್ಯೂಸು ಎಕ್ಸ್ಟ್ರಾ ಸ್ವಲ್ಪ ನೀರು ಕೂಡ ಹಾಕೋಬೋದು. ಆದಷ್ಟು ಈ ವೈಟ್ ಪಾಯ್ಸನಸ್ ಅಂತ ಹೇಳ್ತಾರಲ್ಲ, ಸಕ್ಕರೆ ಮತ್ತು ಉಪ್ಪು, ಮೈದಾ, ವೈಟ್ ರೈಸು, ಇದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ. ಸಕ್ಕರೆ ಬದಲಿಗೆ ಬೆಲ್ಲ ಅಥವಾ ಕಲ್ ಸಕ್ಕರೆ ಯೂಸ್ ಮಾಡ್ಬೋದು, ಮೈದಾ ಬದಲಿಗೆ ಗೋಧಿ ಯೂಸ್ ಮಾಡ್ಬೋದು, ವೈಟ್ ರೈಸ್ ಬದಲಿಗೆ ಕೆಂಪು ಅಕ್ಕಿ ಅಂತ ಸಿಗುತ್ತಲ್ಲ ಅದನ್ನು ಯೂಸ್ ಮಾಡ್ಬೋದು. ಮಾಮೂಲಿ ಉಪ್ಪಿಗಿಂತ ಆದಷ್ಟು ಪಿಂಕ್ ಸಾಲ್ಟ್ ಅಂತ ಸಿಕ್ಕರೆ ಯೂಸ್ ಮಾಡಿ, ಅದು ಕೂಡ ಒಳ್ಳೆಯದು. ಮತ್ತು ಉಪ್ಪಿನ ಅಂಶ ಆದಷ್ಟು ಕಡಿಮೆ ತಿಂದರೆ ಬೆನಿಫಿಟ್ ಅಂತ ಹೇಳ್ಬೋದು. ಸೊ ಇವಾಗ ಇಷ್ಟ ಆಗಿದೆ. ಇದನ್ನು ಬೇಕಿದ್ರೆ ಫಿಲ್ಟ್ರ್ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಫಿಲ್ಟ್ರ್ ಮಾಡ್ತಾಯಿಲ್ಲ, ಜಸ್ಟ್ ಹಾಗೇ ಮಾಡ್ತಾಯಿದ್ದೀನಿ. ಹಾಲು ಮತ್ತು ಸಕ್ಕರೆ ಎಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಮಿಲ್ಕ್ ಶೇಕ್ ಥರ ಆಗುತ್ತೆ. ಬರೀ ನೀರು ಮತ್ತು ಸಕ್ಕರೆ ಹಾಕಿ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಜ್ಯೂಸ್ ಥರನೇ ಇರುತ್ತೆ, ಆದರೆ ಅಷ್ಟು ಚೆನ್ನಾಗಿರಲ್ಲ ಅಂತ ನನ್ನ ಭಾವನೆ. ಸೊ ನಾನು ಹೀಗೆ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ನಾಳೆ ಬೆಳಿಗ್ಗೆ ರಾಮನಾಥಪುರಕ್ಕೆ ಹೋಗಬೇಕು, ಹಾಗಾಗಿ ಈ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಇದು ಬೆಳಗಿನ ಬೆಳಿಗ್ಗೆ ಆರೂವರೆ ಆಗಿದೆ. ಸೊ ಇವತ್ತು ಬುಧವಾರ ರಾಮನವಮಿ. ಮನೆಯಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ಸ್ವಲ್ಪ ಕೂದಲು ಡ್ರೈ ಆಗಲಿ ಅಂತ ಇದು ಮಾಡ್ತಾಯಿದ್ದೀನಿ, ಈಚೆನಲ್ಲಿ ಓಡಾಡ್ತಾಯಿದ್ದೀನಿ. ಸೊ ಕಾರ್ಗೆ ಹೇಳಿದ್ವಿ, ಅವರು ವ್ಯಾನ್ ಅಂಕಲ್ ಅವರು ಬಂದಿದ್ದಾರೆ. ಬಸ್ಗೆ ಹೋಗ್ತಾಯಿದ್ದೆ ಇಷ್ಟು ವರ್ಷ, ಪ್ರತಿ ವರ್ಷವೂ ಹೋಗ್ತೀನಿ ನಾನು ರಾಮನಾಥಪುರಕ್ಕೆ. ಕೊರೋನಾ ಅಂದ್ಬಿಟ್ಟು ಒಂದು ವರ್ಷ ಮಾತ್ರ ಮಿಸ್ ಆಗಿತ್ತು. ಈ ಇವಾಗ ಬಸ್ ಇರೋದು ಹತ್ತುವರೆ ಹನ್ನೊಂದು ಗಂಟೆ, ಮತ್ತು ಬಿಸಿಲಲ್ಲೆಲ್ಲ ನಡೆಯೋಕ್ಕಾಗಲ್ಲ, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಮತ್ತು ಜಪದಕಟ್ಟೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಅಲ್ಲಿಗೆಲ್ಲ ಬಸ್ ಇಲ್ಲ ಅಂದ್ಬಿಟ್ಟು ವ್ಯಾನೆಲ್ಲ ಹೋಗೋಣ ಅಂತ ಹೇಳ್ಬಿಟ್ಟು ಅವರಿಗೆ ಹೇಳಿದ್ವಿ. ಸೊ ಇವಾಗ ನಾನು, ನಮ್ಮಮ್ಮ ಮತ್ತು ನಮ್ಮ ಸಚ್ಚು ಮೂರು ಜನ ಹೋಗ್ತಿದ್ದೀವಿ. ನಮ್ಮ ಸಚ್ಚು ಹಿಂದ್ಗಡೆ ಆಗಲೇ ಮಲ್ಕೊಂಡ, ಬೇಗ ಎದ್ದಿದ್ನಲ್ಲ ಹಾಗಾಗಿ ಮಲ್ಕೊಂಡ. ನನಗೆ ಬೆಳಗ್ಗೆ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗೋದಕ್ಕೆ ಇಷ್ಟ ಆಗುತ್ತೆ. ಸೊ ವಾತಾವರಣ ಒಂದು ರೀತಿ ಚೆನ್ನಾಗಿರುತ್ತೆ ಬೆಳಗ್ಗೆ ಬೆಳಗ್ಗೆನೇ. ನಾನು ಮೈಸೂರಲ್ಲೂ ಅಷ್ಟೇ ಆದಷ್ಟು ಬೆಳಗ್ಗೆ ಟೈಮೇ ಹೋಗ್ತೀನಿ, ಹಾಗೆ ಅಂದ್ಕೊಂಡು ಬಂದೆ ಇಲ್ಲಿ. ಸೊ ಇದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಗೊತ್ತಿರುತ್ತೆ ಎಲ್ರಿಗೂ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಮಾಡೋ ರೀತಿಯೇ ಎಲ್ಲ ಥರ ಶಾಂತಿ ಪೂಜೆ ಎಲ್ಲನೂ ಮಾಡ್ತಾರೆ ಇಲ್ಲಿ. ಹಾವಿಗೆ ಸಂಬಂಧಪಟ್ಟಂಗೆ ನಾಗದೋಷ ಆ ಥರ ಎಲ್ಲ ಎಲ್ಲ ಇದ್ದರೆ. ಸೊ ದೇವಸ್ಥಾನ ಕೂಡ ಚೆನ್ನಾಗಿದೆ. ಇಲ್ಲಿ ಹುತ್ತದ ಮಣ್ಣೆಲ್ಲ ಕೊಡ್ತಾರೆ. ಅಲರ್ಜಿ ಎಲ್ಲ ಇದ್ದರೆ, ಸ್ಕಿನ್ ರ್ಯಾಷಸ್ಸು ಆ ಥರ ಎಲ್ಲ ಇದ್ದರೆ. ನಮ್ಮ ಸಚುಗೆ ಫಸ್ಟ್ ಇತ್ತು ಹುಟ್ಟಿದಾಗ ಆರು ತಿಂಗಳು ಪಾಪುನಲ್ಲಿ ಕರ್ಕೊಬಂದಿದ್ದು. ನೋಡಿ, ಇಲ್ಲೆಲ್ಲ ಕಲ್ಲಲ್ಲಿ ಕೆತ್ತಿರೋ ಅಂಥ ಡಿಸೈನ್ಸ್ಗಳು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಆರು ತಿಂಗಳಿಂದನೂ ನಾನು ವರ್ಷಕ್ಕೆ ಒಂದು ಸಲ ಇಲ್ಲಿ ಕರ್ಕೊಂಬರ್ತೀನಿ. ಹಾಗೆಲ್ಲ ಒಂದು ಹೋಗಿದೆ. ಅವಾಗೆಲ್ಲ ಅವನಿಗೆ ರ್ಯಾಷಸ್ ಥರ ಇತ್ತು, ಕೈಯಲ್ಲಿ, ಮಂಡಿ ಹತ್ರ, ಮೊಳಕೈ ಹತ್ರ ಎಲ್ಲ. ಅದೆಲ್ಲ ಹೋಗುತ್ತೆ ಇಲ್ಲಿ. ಸೊ ವೈಟ್ ಪ್ಯಾಚಸ್ ಅಂತ ಹೇಳ್ತಾರಲ್ಲ, ಅದು ಕೂಡ ಎಲ್ಲ ಹೋಗುತ್ತೆ. ನೆಕ್ಸ್ಟು ಆ ದೇವಸ್ಥಾನದಲ್ಲಿ ನಾವು ನಮಸ್ಕಾರ ಮಾಡಿಕೊಂಡು, ನಾವು ನಾನು ಪೂಜೆ ಮಾಡಿಸ್ಲಿಲ್ಲ, ನಮ್ಮಮ್ಮ ಅವ್ರು ಪೂಜೆ ಮಾಡಿಸ್ಕೊಂಡ್ರು. ಸೊ ಇಲ್ಲಿ ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಕೆಲವರು ನಾನು ಹೀಗೆ ನಡೀತೀನಲ್ಲ ಅಂತ ಕೇಳ್ತಾರೆ. ನಾನು ಅದು ಹೇಳಿದ್ದೀನಿ ಲಾಸ್ಟ್ ವಿಡಿಯೋದಲ್ಲೂ ಕೂಡ, ನನಗೆ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗಿಲ್ಲ, ಹಾಗಾಗಿ ನನಗೆ ನಡೆಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ದೇವಸ್ಥಾನ ಬಾಗಿಲು ಹಾಕಿತ್ತು. ಮೋಸ್ಟ್ಲಿ ಇವಾಗೆಲ್ಲ ಜಾತ್ರೆ ಟೈಮಲ್ಲಾದರೆ ಯಾವಾಗ್ಲೂ ಜನ ಎಲ್ಲ ಇರ್ತಾರೆ ಮತ್ತು ಪೂಜೆ ಎಲ್ಲ ನಡೀತಾ ಇರುತ್ತಲ್ಲ, ಬೇಗ ಬಾಗಿಲು ತೆಗಿತಾರೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಏನೂ ಇಲ್ವಲ್ಲ, ಹಾಗಾಗಿ ನಿಧಾನವಾಗಿ ಪೂಜೆ ಮಾಡ್ಬೋದು. ಸೊ ನಾವು ಹಾಗೇ ನಮಸ್ಕಾರ ಮಾಡ್ಕೊಂಡು ಒಂದು ಸುತ್ತು ಪ್ರದಕ್ಷಿಣೆ ಬಂದ್ವಿ. ಇದು ಕೂಡ ಶಿವನ ದೇವಸ್ಥಾನ. ಇಲ್ಲಿ ಅಗಸ್ತ್ಯೇಶ್ವರ ಸ್ವಾಮಿ ಅಂತ ಹೇಳೋದು ಒಂದು ಶಿವನ ದೇವಸ್ಥಾನ. ಮತ್ತು ಇಲ್ಲೆಲ್ಲ ಚಂಡಿಕೇಶ್ವರ ಸ್ವಾಮಿ ಅಂತಲೂ ಕೂಡ ಇರುತ್ತೆ. ಮಕ್ಕಳು ಹಠ ಮಾಡಿದ್ರೆ ಅಲ್ಲಿ ಕೈ ಮುಗಿಸ್ತಾರೆ ಮತ್ತು ಕಡಲೆಪುರಿ ಎಲ್ಲ ಹಾಕ್ತಾರೆ. ಈ ದೇವಸ್ಥಾನ ಕೂಡ ವಿಶಾಲವಾಗಿದೆ. ನಾವು ಒಂದು ಸುತ್ತು ಬಂದಿದ್ದು. ನಾವು ಇಲ್ಲಿಗೆ ಬಂದಾಗ ಸುಮಾರು ಆಗಲೇ ಏಳು ಮುಕ್ಕಾಲಾಗಿತ್ತು. ಸೊ ಊಟ ತಿಂಡಿ ಕೂಡ ಇಲ್ಲಿ ಬೇಕು ಅಂದರೆ ಹೋಟೆಲ್ಸ್ ಎಲ್ಲ ಚೆನ್ನಾಗಿಲ್ಲ, ಸಿಗಲ್ಲ. ಹಾಗಾಗಿ ಮನೆಯಿಂದನೇ ನಮ್ಮ ಮನೆ ಬೇಗ ಎದ್ದು ಪಲಾವ್ ಮಾಡಿದರು. ಸೊ ಅದನ್ನೇ ತಗೊಬಂದಿದ್ದೀವಿ. ಎಲ್ಲಿ ಟೈಮ್ ಆಗುತ್ತೆ ಅಲ್ಲಿ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂತ. ಇವಾಗ ದೇವಸ್ಥಾನ ಪೂರ್ತಿ ಒಂದು ಸುತ್ತು ಬಂದ್ವಿ. ಮತ್ತು ಈ ಕಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಇದೆ, ಹೊಳೆ ಪಕ್ಕದಲ್ಲಿ ಈ ಕಡೆ ಸೈಡು. ಸೊ ಅಲ್ಲಿಗೆ ಇಲ್ಲಿ ನೋಡಿ ಬಾಗ್ಲಾಕಿದೆ ಆಂಜನೇಯ ಸ್ವಾಮಿ ದೇವಸ್ಥಾನ. ನನಗೇನೋ ಈ ಥರ ಬಾಗ್ಲಾಕಿದ್ರೆ ಇಷ್ಟನೇ ಆಗಲ್ಲ. ನನಗೆ ಬ ದೇವಸ್ಥಾನಕ್ಕೆ ಈ ಸಲ ಬಂದೆ ಅಂತಲೇ ಅನ್ನಿಸ್ಲಿಲ್ಲ ನನಗೆ. ಅಲ್ಲಿ ಮಾತ್ರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಮಾತ್ರ ಬಾಗಿಲು ತೆಗೆದಿತ್ತು, ಅಲ್ಲೂ ಕೂಡ ವಿಗ್ರಹ ಎಲ್ಲ ತುಳಿತಾ ಇದ್ರು. ಸೊ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಹೊಳೆ ಪಕ್ಕದಲ್ಲಿ ಇದೆಯಲ್ಲ, ಇಲ್ಲೂ ಕೂಡ ಬಾಗಿಲು ಹಾಕಿತ್ತು. ನನಗೇನೋ ದೇವಸ್ಥಾನಕ್ಕೆ ಈ ಸಲ ಬಂದೆ ಅಂತಲೇ ಅನ್ನಿಸ್ಲಿಲ್ಲ, ಯಾಕಂದರೆ ಬಾಗಿಲು ಹಾಕಿದರೆ ನನಗೆ ಇಷ್ಟ ಆಗಲ್ಲ. ಇಲ್ಲಿ ಎಳ್ಬತ್ತಿ ಮತ್ತು ಎಳ್ಳು ತೊಗೊಂಡು ಹಚ್ತಾ ಇದ್ದಾನೆ. ಯಾವಾಗಲೂ ಅಷ್ಟೇ ಎಳ್ಬತ್ತಿನ ಆಂಜನೇಯ ಸ್ವಾಮಿ ದೇವಸ್ಥಾನ ಬಿಟ್ಟರೆ ಶನಿದೇವ್ರ ದೇವಸ್ಥಾನ, ಇವೆರಡು ದೇವಸ್ಥಾನಗಳಲ್ಲೇ ಹಚ್ಚಬೇಕು, ಬೇರೆ ಕಡೆ ಎಲ್ಲ ಹಚ್ಚಬಾರ್ದು. ಮತ್ತು ಅದನ್ನು ಹಚ್ಬಿಟ್ಟು ಕೆಲವರು ಮಂಗಳಾರತಿ ಥರ ತೊಗೋತಾರೆ, ಅದು ಕೂಡ ಮಾಡಬಾರ್ದು. ನಾನು ನೋಡಿದ್ದೀನಿ ಕೆಲವೊಂದು ದೇವಸ್ಥಾನಗಳಲ್ಲಿ ಅದನ್ನು ತೊಗೊಂಡು ತಲೆ ಮೇಲೆ ಇಟ್ಕೊಂಡು ಹೋಗ್ತಾರೆ, ಅದು ಮತ್ತೆ ನಮಗೆ ದೋಷನ ಕಳ್ದಂಗೆ ಆಗಲ್ಲ, ಮತ್ತೆ ದೋಷ ಸುತ್ಕೊಂಡಂಗೆ ಅನಿಸುತ್ತೆ. ಹಾಗೆಯೇ ಇನ್ನೊಬ್ಬರು ಎಳ್ಬತ್ತಿ ಹಚ್ಚಿರ್ತಾರಲ್ಲ, ಅದಕ್ಕೆ ಕೂಡ ಪಕ್ಕಕ್ಕೆ ಸೇರಿಸಿ ಹಚ್ಚಬಾರ್ದು. ನಾವೇ ಸಪ್ರೇಟಾಗಿ ನಮ್ಮದೇ ಬೆಂಕಿ ಪಟ್ಟಣದಿಂದ ನಾವೇ ದೋಷ ಎಲ್ಲ ಕಳೀಲಿ ಕಣಪ್ಪ ಅಂತ ಹೇಳ್ಬಿಟ್ಟು ಹಚ್ಚಬೇಕು. ನೆಕ್ಸ್ಟು ಇದು ರಾಮನ ದೇವಸ್ಥಾನ. ಇಲ್ಲೂ ಕೂಡ ಎಲ್ಲ ಭಜನೆ ಎಲ್ಲ ಮಾಡ್ತಾಯಿದ್ರು. ಇಲ್ಲೂ ಅಷ್ಟೇ ಏನು ಪರದೆ ಬಿಟ್ಟಿದ್ರು. ಇಲ್ಲೂ ಏನು ಪೂಜೆ ಎಲ್ಲ ಏನು ನಡೀತಾ ಇರಲಿಲ್ಲ. ಸೊ ಹಾಗೆ ನಮಸ್ಕಾರ ಮಾಡ್ಕೊಂಡ್ವಿ. ಮತ್ತು ಇಲ್ಲೂ ಕೂಡ ಒಂದು ಸುತ್ತು ಪ್ರದಕ್ಷಿಣೆನ ಬಂದ್ವಿ. ಈ ದೇವಸ್ಥಾನವೂ ಅಷ್ಟೇ ತುಂಬಾ ಚೆನ್ನಾಗಿದೆ ಮತ್ತು ದೊಡ್ಡದಾಗಿದೆ. ನಾನು ಅಂದ್ಕೊಂಡಿದ್ದೆ ರಾ ಇವತ್ತು ರಾಮನವಮಿ ಅಲ್ವಾ, ಹಾಗಾಗಿ ಬೇಗ ಪೂಜೆ ಮಾಡಿರ್ಬೋದು ಅಟ್ಲೀಸ್ಟ್ ರಾಮನ ದೇವಸ್ಥಾನದಲ್ಲಾದ್ರೂ ಅಂತ ಹೇಳ್ಬಿಟ್ಟು ಅಂತ. ಬಟ್ ಮಾಡಿರಲಿಲ್ಲ. ಯಾಕಂದರೆ ಅವ್ರಿಗೂ ಯಾವಾಗ್ಲೂ ವಾತಾವರಣ ಹೇಗಿರುತ್ತೋ ಹಾಗೇ ಇರುತ್ತೆ ಕೆಲಸ ಕಾರ್ಯಗಳು. ಸೊ ನಮ್ಮ ಸೈಡೆಲ್ಲ ಬೇಗ ಪೂಜೆ ಮಾಡ್ತಾರೆ, ಸೊ ಜನ ಬರ್ತಾರೆ ಅಂತ. ಆ ಕಡೆ ಸೈಡು ನಿಧಾನ ಇರ್ಬೋದು, ಹಾಗಾಗಿ ಅಲ್ಲೂ ಕೂಡ ಬೇಗ ಪೂಜೆ ಆಗಿರಲಿಲ್ಲ. ನೆಕ್ಸ್ಟು ಇದು ಲಾಸ್ಟ್ ಈ ಕಡೆ ಹೊಳೆ ಹತ್ರ ಇದೆ ದೇವಸ್ಥಾನ. ಇದಂತೂ ತುಂಬಾ ದೊಡ್ಡದಾಗಿದೆ. ಹೋದ ಸಲ ಒಂದು ಸಲ ಬಂದಿದ್ದಾಗ ಮುಂಭಾಗದೆಲ್ಲ ರಿಪೇರಿ ಕಾರ್ಯ ನಡೀತಾ ಇತ್ತು, ಇವಾಗೆಲ್ಲ ರಿಪೇರಿ ಆಗಿದೆ. ಇಲ್ಲಿ ಒಂದು ಸೈಡು ಹೊಳೆಗೆ ಹೋಗೋದಕ್ಕೂ ಕೂಡ ದಾರಿ ಇದೆ. ನನಗೆ ಈ ಥರ ಹಳೆ ದೇವಸ್ಥಾನಗಳು ನೋಡಲಿಕ್ಕೆ ಹೋಗಲಿಕ್ಕೆ ಇಷ್ಟ ಆಗುತ್ತೆ. ನನಗೆ ಇವಾಗಿನ ದೇವಸ್ಥಾನಗಳೆಲ್ಲ ಗ್ರಾನೈಟು, ಮಾರ್ಬಲ್ಸು, ಟೈಲ್ಸು ಈ ಥರದ್ರಿಂದನೇ ಕಟ್ಟಿರ್ತಾರಲ್ವ, ಸೊ ಈ ಲುಕ್ಕು ಬರೋದಿಲ್ಲ. ಏನೇ ಇದ್ರೂ ಓಲ್ಡ್ is gold ಅಂತಾರಲ್ಲ, ಹಾಗೆಯೇ ನನಗೆ ಈ ರೀತಿ ದೇವಸ್ಥಾನಗಳೇ ಇಷ್ಟ. ಅದರಲ್ಲೂ ಇಲ್ಲಿ ಏಕ ಪ್ರತಿಯೊಂದು ಗುಡಿ ಥರದ್ರಲ್ಲೂ ಏಕ ಸು ದೇವಸ್ಥಾನದ ಸುತ್ತ ಶಿವಲಿಂಗಗಳೇ ಇದೆ. ಅದೆಷ್ಟು ಶಿವಲಿಂಗ ಇದೆಯೋ ನಂಗೆ ಗೊತ್ತಿಲ್ಲ, ಬಟ್ ಪೂರ್ತಿ ಶಿವಲಿಂಗನೇ ಇದೆ ಏಕ, ಮತ್ತು ದೊಡ್ಡದಾಗೂ ಕೂಡ ಇದೆ ದೇವಸ್ಥಾನ. ನಾವು ಇಲ್ಲಿ ನಮಸ್ಕಾರ ಮಾಡ್ಕೊಂಡ್ವಿ. ನಮಸ್ಕಾರ ಮಾಡಿಕೊಂಡು ಮಾಮೂಲಿ ಪ್ರತಿ ದೇವಸ್ಥಾನದಲ್ಲೂ ಒಂದು ಸುತ್ತು ಪ್ರದಕ್ಷಿಣೆ ಬಂದೆ. ಸೊ ಇಲ್ಲಿ ಕೂಡ ನಾವೇನು ಪೂಜೆ ಮಾಡಿಸ್ಲಿಕ್ಕೆ ಹೋಗಲಿಲ್ಲ. ಸೊ ಯಾರಾದರೂ ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡಿಕೊಂಡ್ರೆ ನೀವು ಷಷ್ಠಿ ಆಗುತ್ತಲ್ಲ, ಆವಾಗಲಿಂದ ಸಂಕ್ರಾಂತಿ ಆ ಟೈಮ್ ಒಳಗಡೆ ಬನ್ನಿ. ಆವಾಗ ಇಲ್ಲಿ ಜಾತ್ರೆ ಆಗಲಿ, ದೇವಸ್ಥಾನ ಅಲಂಕಾರ ಎಲ್ಲ ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಇಲ್ಲೊಂದು ಮೂಲೆಯಲ್ಲಿ ಶನೇಶ್ವರ ಸ್ವಾಮಿ ದೇವಸ್ಥಾನ ಅಂತ, ಈಶಾನ್ಯೇಶ್ವರ, ಸಾರಿ ಶನೇಶ್ವರ ಅಲ್ಲ, ಈಶಾನ್ಯೇಶ್ವರ ಅಂತ ಇತ್ತು. ಅದೇ ಶಿವಂದೇನೆ ಈ ಕಡೆ. ಅಂದರೆ ಇದೆಲ್ಲ ಬಂಡೆನಲ್ಲಿ ಕೊರೆದಿರಬೇಕು ಅಂದ್ಕೊತೀನಿ ಕಾಲಲ್ಲಿ. ನೋಡಿ ದೇವಸ್ಥಾನ ಹೇಗೆ ಕಾಣಿಸುತ್ತೆ ಅಂದ್ಬಿಟ್ಟು ಅಂತ. ಯಾವುದೇ ಥರ ಪೇಂಟಿಂಗ್ ಇಲ್ಲ, ಮಾಡ್ರನ್ ಲುಕ್ ಇಲ್ಲ, ಆದ್ರೂ ಒಂದು ರೀತಿ ಎಷ್ಟು ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ, ಒಂದು ರೀತಿ ಫೀಲ್ ಆಗುತ್ತೆ ಹಿಂದೂಗಳಿಗೆ ಅಂತ ಹೇಳ್ಬೋದು. ಮತ್ತು ದೇವಸ್ಥಾನದಲ್ಲಿ ಯಾವಾಗಲೂ ಗರುಡಗಂಬ ಇರುತ್ತಲ್ವ, ಅದನ್ನು ಮುಟ್ಟಿ ನಮಸ್ಕಾರ ಮಾಡಿಬಿಟ್ಟೆ ದೇವಸ್ಥಾನದ ಒಳಗಡೆಗೆ ಹೋಗಬೇಕು. ಅದಕ್ಕೋಸ್ಕರನೇ ಅವರು ಗರುಡಗಂಬನ ಫ್ರಂಟಲ್ಲೇ ಹಾಕಿರ್ತಾರೆ. ಪ್ರತಿ ದೇವಸ್ಥಾನದಲ್ಲೂ ಇರುತ್ತೆ ಗರುಡಗಂಬ, ದೇವಸ್ಥಾನನ ಕಾಯ್ತಾ ಇರುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟು ಇಲ್ಲಿ ಹೊಳೆ ಹತ್ರ ಬಂದ್ವಿ. ಹೊಳೆ ಹತ್ರ ಅಂತೂ ನೀರೇ ಇರಲಿಲ್ಲ. ಹೋದ್ಸಲ ಎಲ್ಲ ಎಷ್ಟೊಂದು ನೀರಿತ್ತು, ಆದರೂ ಕೂಡ ಹೋದ್ಸಲ ಎಲ್ಲ ನಾವು ಕಡಲೆಕಾಯಿ ಹಾಕಿದ್ರೇ ಎಷ್ಟೊಂದು.
ಮೀನುಗಳೆಲ್ಲ ಹತ್ತತ್ರನೇ ಸಿಗ್ತಾಯಿತ್ತು. ಸೊ ಇವತ್ತು ಈ ಸಲ ಏನೋ ಅಷ್ಟು ಇರಲಿಲ್ಲ. ಮತ್ತು ನೀರು ಕೂಡ ತುಂಬಾ ಕಡಿಮೆ ಇದೆ. ಅದರಲ್ಲೂ ಇವಾಗ ತುಂಬ ಬೇಸಿಗೆ ಬಂದ್ಬಿಟ್ಟಿದೆ, ಒಂದು ರೀತಿ ಬರಗಾಲ ಏನೋ ಅಂತ ಅನ್ಸುತ್ತೆ. ಎಷ್ಟೋ ಜನ ಪಾಪ ರೈತರಿಗೆಲ್ಲ ಹೆಲ್ಪ್ ಆಗುತ್ತೆ ಮಳೆ ಬಂದರೆ. ಆದರೆ ಏನೋ ಮಳೆ ಬರೋ ಥರನೇ ಕಾಣಿಸ್ತಾ ಇಲ್ಲ. ನಾವು ಇಲ್ಲಿ ಪೂರ್ತಿ ಮುಗಿಸ್ಕೊಂಡು ಅಲ್ಲಿ ತಿಂಡಿ ತಿನ್ನಲಿಲ್ಲ. ಸೊ ಇಲ್ಲಿ ಜಪದ ಕಟ್ಟೆಗೆ ಬಂದ್ವಿ. ನಾನು ಆವಾಗ ಬಂದಿದ್ದೆ ನಮ್ಮ ಸಚ್ಚು ಚಿಕ್ಕವನಿದ್ದಾಗ, ಅವಾಗ ಇನ್ನೂ ಇಲ್ಲಿ ಎಲ್ಲ ಕಟ್ತಾಯಿದ್ರು. ಸೊ ಇವಾಗ ಚೆನ್ನಾಗಿದೆ, ಒಳಗಡೆ ಎಲ್ಲ ಫುಲ್ಲು ದೊಡ್ಡದಾಗಿ ಪಾರ್ಕ್ ರೀತಿ ಮಾಡಿದ್ದಾರೆ. ಗಿಡ ಮರಗಳೆಲ್ಲ ಇದೆ, ಹೂವಿನ ಗಿಡಗಳೆಲ್ಲ. ಇದು ಕೂಡ
ಜಪೇಶ್ವರ ಸ್ವಾಮಿ ದೇವಸ್ಥಾನ.
ಅಂದರೆ ಶಿವಂದೇನೆ ಹೆಸರು, ಬೇರೆ ಬೇರೆ ರೂಪ ಒಂದೇ ಅಂತ ಹೇಳ್ತಾರಲ್ಲ, ಆ ರೀತಿ ಒಂದೇ ಶಿವಂದೇ ದೇವಸ್ಥಾನ. ಇಲ್ಲೂ ಕೂಡ ಅಭಿಷೇಕ ನಡೀತಾ ಇತ್ತು ದೇವರಿಗೆ. ಇಲ್ಲೂ ಕೂಡ ಏನು ಪೂಜೆ ನಡೀತಾ ಇರಲಿಲ್ಲ. ಹಾಗೆಯೇ ಇಲ್ಲೆಲ್ಲ ಒಂದು ಸುತ್ತು, ಅಂದರೆ ಇದಂತೂ ಒಂದು ರೀತಿ ಇನ್ನೂ ಟ್ರೆಡಿಷ್ನಲ್ ಲುಕ್ಕಲ್ಲಿದೆ ಈ ದೇವಸ್ಥಾನ. ಇಲ್ಲಿ ಒಂದು ಬಾವಿ ಕೂಡ ಇದೆ. ಇದು ಯಾರೋ ಸ್ವಾಮೀಜಿ ಕಟ್ಟಿರೋದು ಅಂತ ಹೇಳ್ತಾರೆ. ನಂಗೆ ಇದ್ರ ಬಗ್ಗೆ ಅಷ್ಟಾಗಿ ಇನ್ಫಾರ್ಮೇಷನ್ಸ್ ಗೊತ್ತಿಲ್ಲ. ಹಾಗೆ ಇಲ್ಲೆಲ್ಲ ದೇವ್ರ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇಟ್ಟಿದ್ರು. ಒಂದು ರೀತಿ ಏನಂದರೆ ಒಂದು ರೀತಿ ಮನೆ ರೀತಿ ಏನೋ ಅಂತ ಕಾಣಿಸುತ್ತೆ, ಆ ರೀತಿ ಇದೆ. ಮತ್ತು ಗೋಲಾಕಾರದಲ್ಲಿದೆ ಈ ಕಡೆ ದೇವಸ್ಥಾನ ಕೂಡ ಚೆನ್ನಾಗಿದೆ. ಅಂದರೆ ನಾವು ಒಳಗಡೆ ಎಲ್ಲ ಏನೂ ಹೋಗಲಿಲ್ಲ. ಮತ್ತು ಒಂದು ರೀತಿ ಸೈಲೆಂಟಾಗಿತ್ತು. ನಾವು ಹೋಗಿದ್ದ ಕಡೆ ಎಲ್ಲ ಯಾರು ಜನನೇ ಇರಲಿಲ್ಲ. ಅದರಲ್ಲೂ ಇಷ್ಟು ಬೇಗ ಮತ್ತು ದೇವಸ್ಥಾನದಲ್ಲಿ ಪೂಜೆ ಗೀಜೆ ಏನೂ ಇರಲಿಲ್ಲ. ಇನ್ನೂ ಅಲಂಕಾರ ಎಲ್ಲ ನಡೀತಾ ಇತ್ತು. ಸೊ ಇಲ್ಲಿ ಕೂಡ ಗಣೇಶನ ದೇವಸ್ಥಾನ ಇದೆ. ಆಮೇಲೆ ಅನಿಸ್ತಾ ಇತ್ತು, ಲೇ ನಮ್ಮ ಸಚ್ಚು ಹೇಳ್ತದೆ ಆಮೇಲೆ ಲೇಟಾಗಿ ಬಂದಿದ್ದಿದ್ರೆ ಅಂತ ಹೇಳ್ಬಿಟ್ಟು ಅಂತ. ಆದರೆ ನಾನು ಹೇಳ್ದೆ ಲೇಟಾಗಿ ಬಂದರೆ ತುಂಬ ಬಿಸಿಲಿರುತ್ತೆ, ಸೊ ಬ ಇನ್ನೂ ಈ ಥರ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಮಾಮೂಲಿ ನಮ್ಮ ಸೈಡೆಲ್ಲ ಮಾಡ್ತಾರಲ್ಲ ಬೆಳಗ್ಗೆ ಬೆಳಗ್ಗೆ ದೇವಸ್ಥಾನಗಳಲ್ಲಿ ಪೂಜೆ, ಹಾಗೆ ಅಂದ್ಕೊಂಡು ಬಂದೆ ಅಂತಂದೆ. ಪರವಾಗಿಲ್ಲ, ಪೂಜೆ ಆಗಲಿ ಆಗದೇ ಇರಲಿ, ಅಟ್ಲೀಸ್ಟ್ ನಮಗೆ ದೇವ್ರ ದರ್ಶನ ಆಯ್ತಲ್ಲ, ಅದೇ ಸಾಕು ಅಂತ ಹೇಳ್ಬಿಟ್ಟು ಅಂತ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ನಾವು ಸ್ವಲ್ಪ ಎಕ್ಸ್ಟ್ರಾ ತೊಗೊಬಂದಿದ್ವಿ, ಯಾರಾದರೂ ಕೇಳಿದ್ರೆ ಕೊಡೋದಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅಂತ ಪಲಾವು. ಸೊ ಇಲ್ಲೂ ಅಷ್ಟೇ ಯಾರೂ ಜನನೇ ಇರಲಿಲ್ಲ. ಯಾಕಂದರೆ ನಾವು ಯಾವಾಗ್ಲೂ ರಾಮನಾಥಪುರಕ್ಕೆಲ್ಲ ಹೋದಾಗ ಮನೆಯಿಂದಲೇ ತೊಗೊಂಡೋಗೋದು, ಏನಾದರೂ ಮಾಡಿಕೊಂಡು. ಹೋದ ಸಲ ಎಲ್ಲ ಹಾಗೇ ರಾಮನಾಥಪುರದಲ್ಲಿ ತಿನ್ಬೇಕಾರೆಲ್ಲ ಬೇರೆಯವರು ಕೂಡ ಬಂದರೆ ಅಥವಾ ಅಕ್ಕಪಕ್ಕ ಇದ್ದರೆ ಕೊಟ್ಬಿಡ್ತಿದ್ವಿ, ಹಾಗೆ ಅಂದ್ಕೊಂಡು ತೊಗೊಬಂದ್ವಿ. ಬಟ್ ಇಲ್ಲಿ ಯಾರೂ ಇರಲಿಲ್ಲ, ಹಾಗಾಗಿ ನಾವೇ ತಿಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಮಿಕ್ಕಿದ್ದನ್ನ ನಾವೇ ವಾಪಸ್ ತೊಗೊಂಡೋದ್ವಿ. ಯಾಕಂದರೆ ನನಗೆ ವೇಸ್ಟ್ ಮಾಡಲಿಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ನೆಕ್ಸ್ಟು ಇಲ್ಲಿ ತಂದ್ರೆಗೆ ಬಂದ್ವಿ. ಸಾಲಿಗ್ರಾಮದಿಂದ ಇದು ಎಷ್ಟು ಕಿಲೋಮೀಟ್ರ್, ಒಂದು ಸ್ವಲ್ಪ ಕಿಲೋಮೀಟ್ರ್ ಇರ್ಬೋದು, ಕರೆಕ್ಟಾಗಿ ಗೊತ್ತಿಲ್ಲ, ಮೂರು ನಾಲ್ಕು ಕಿಲೋಮೀಟ್ರ್ ಒಳಗಡೆ ಅಂತ ಅನ್ಕೊತೀನಿ. ಇಲ್ಲಿ ಸಪ್ತಮಾತೃಕೆಯರ ದೇವಸ್ಥಾನ ಅಂತ ಹೇಳ್ಬಿಟ್ಟು ಅಂತ ಕೇಳಿದ್ದೆ ನಾನು. ಸೊ ಇಲ್ಲಿ ಮಾಟ ಮಂತ್ರ ಅದೆಲ್ಲ ಇಲ್ಲಿ ಅಲೋ ಮಾಡಲ್ಲ, ಹಾಗಾಗಿ ತಡೆ ಎಲ್ಲ ಓಡಿಸ್ತಾರಲ್ಲ ಅಲ್ಲಿಗೆಲ್ಲ ಹೋಗಿದ್ದು ಈ ದೇವಿಗೆ ಬರಬಾರ್ದು ಅಂತ ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಸೊ ಇಲ್ಲೂ ಅಷ್ಟೇ ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನದಲ್ಲಿ ಎಲ್ಲ ಪೂಜೆ ಎಲ್ಲ ಆಗಿತ್ತು. ಇವರು ನಮಗೆ ಮಂಗಳಾರತಿ ಎಲ್ಲ ಮಾಡಿಕೊಟ್ರು. ಬ ಮತ್ತು ಇವ್ರನ್ನ ನೋಡಿದ್ದು ಅರ್ಚಕರನ್ನ ನನಗೆ ಖುಷಿ ಅಂತ ಅನ್ನಿಸ್ತು.
ಇವರಿಗೆ ಎಷ್ಟು ಏಜ್ ಆಗಿದೆ ಮತ್ತು ಆದರೂ ಕೂಡ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ, ಮತ್ತು ಒಂದು ರೀತಿ ಪಾಸಿಟಿವ್ ಆಗಿ ಮಾತಾಡ್ತಾರೆ. ಸೊ ಅಷ್ಟು ಹೆಲ್ತಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ. ಸೊ ಇವು ಇವರಷ್ಟಂತೂ ನಾವು ಆಯಸ್ಸು ಆರೋಗ್ಯ ಕೇಳ್ಕೊಂಬಂದಿರಲ್ಲ, ಅಟ್ಲೀಸ್ಟ್ ಒನ್ ಪರ್ಸೆಂಟ್ ಆದ್ರೂ ದೇವರು ಒಳ್ಳೇದು ಮಾಡಲಿ ಅನ್ನೋದಷ್ಟೇ ನನ್ನ ಭಾವನೆ. ಸೊ ಇಂಥವ್ರನ್ನ ನೋಡಿದ್ರೇ ಒಂದು ಖುಷಿ.
ನಿಮ್ಗೆ ಎಷ್ಟು ವರ್ಷ?
ಒಂದು ಕಮ್ಮಿ ಆಗುತ್ತೆ ನೂರು ವರ್ಷಕ್ಕೆ.
ಒಂದು ಕಮ್ಮಿ ನೂರು ವರ್ಷ ಅಂತ ಹೇಳಿಲ್ವಾ? ಕವ ಎರಡು ಕೈ ವಾಯ.
ಒಂದು ಕಮ್ಮಿ ಆಗೋದು. ನಮಗೆ ದೀಕ್ಷೆ ಆಗೋದು ಬಾಳೆಹೊನ್ನೂರು ಸ್ವಾಮಿಗಳಿಂದ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಚೆನ್ನಾಗಿದೆ.
ಆರೋಗ್ಯ ಎಲ್ಲ ಚೆನ್ನಾಗೈತಲ್ವಾ ನಿಮ್ಗೆ?
ನಾವು ಒಂದು ಆಸ್ಪತ್ರೆಗೆ ಹೋಗಿ ಒಂದು ಕ ಇದು ಆಪ್ರೇಷನ್ನು ಮಾತ್ರೆ ತೊಗೋತಾರೆ ನಾವು.
ಹ್ಞೂ ಬಿ ಪಿ ಶುಗರ್ ಏನಿಲ್ಲ ಸಮತಿ.
ಯಾವುದೂ ಇಲ್ಲ ನಮಗೆ.
ದೇವರ ಒಳ್ಳೆದಾಗ ನಾವು ಬಂದು ಅನುಭವಿಸ್ತಾರೆ ಸಾಕಮ್ಮ ದೇವ್ರ ಮನೆ ತಾಯಿ.
ನಾವು ಈ ತಾಯಿ ಚೆನ್ನಾಗಿ ಪೂಜೆ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನ ಬಂದರೆ ಸಿದ್ಧಲಿಂಗ ಸ್ವಾಮಿಗಳಿಗಿದ್ದೀರಿ, ನಮ್ಗೆ ಆಶೀರ್ವಾದ ಮಾಡಿ ಅಂತಾರೆ.
ಹ್ಞೂ ಒಳ್ಳೇದಾಗಲಿ ಬುದ್ಧಿ, ಹೆಂಗೋ ನೆಮ್ಮದಿ ಆಗಲಿ, ಒಳ್ಳೇದಾಗಲಿ.
ಹ್ಞೂ ಹ್ಞೂ ಶಿವ ಅಂತ ಏನೋ ಹಾಕಿ ಒಂದು ಯೋಚನೆ ಮಾಡಿ ಕೊಡಿ ಶಿವ ಅಂತ, ವಯಸ್ಸಾಗಿ ಕೊಡಿ ಕೊಡಿ ಶಿವ ಅಂತ ಒಳ್ಳೇದು ಮಾಡಿ.
ಹ್ಞೂ ಬತ್ತಿ ಬುದ್ಧಿ.
ಗೊತ್ತಿಲ್ಲ.
ಹ್ಞೂ ಇಲ್ಲ, ಅವನ ಅಪ್ಪನಿಗೆ ನಾಲ್ಕು ಮಕ್ಳು ಆಯ್ತಾ ಕೊಡವ ತಾಯಿ ದೇವ್ರಮ್ಮ.
ಆಶೀರ್ವಾದ ಮಾಡ್ತೀನಿ. ಭೂಮಿಪುತ್ರನಾಗಿ ಚೆನ್ನಾಗಿ ಜೀವನ ತಾಯಿ ಚೆನ್ನಾಗಿ ಓದಿ, ಚೆನ್ನಾಗಿ ಚೆನ್ನಾಗಿ ಓದಿ, ಹಾಂ ಹಾಂ ಚೆನ್ನಾಗಿ ಓದಿ ಪಾಸ್ ಮಾಡ್ಕಪ್ಪ, ಒಳ್ಳೇದು ಮಾಡಿ.
ಅವಂಗೂ ಹೆಂಗೂ ಅಯ್ಯೋ ಚೆನ್ನಾಗಿ ಓದ್ಲಿ ಅಂತ. ಒಬ್ಬನೇ ಮಗ, ಮಗಳಿಗೆ ಹಿರಿ ಮಗಳು. ಅಯ್ಯೋ ಮಾಡ್ತಾನೆ ನನಗೆ
ತಗಸ್ತಿ.
ಅಜ್ಜ ನನಗೂ ಆಗಿ ಒಳ್ಳೇದು ಮಾಡಿ ಮಕ್ಕಳ ಥರ ಆಗಿರವ.
ಶಿವ ಭಗವಂತ ಭಗವಂತ ಒಳ್ಳೇದಾಗಪ್ಪ.
ಹ್ಞೂ
ಭಗವಾನ್ ಸಂಕರ
ಶಿವ ಶಿವ ಮುತ್ತೈಸ್ತನ ಕೊಟ್ಟು ಮಕ್ಕಳು ಒಳ್ಳೇದು ಮಾಡಿ, ಶಿವ ಒಳ್ಳೇದು ಮಾಡ್ತಾನೆ.
ಭಗವಂತ.
ಇದು ಈ ದೇವಸ್ಥಾನದಲ್ಲೂ ಅಷ್ಟೇ ಏಳು ಹೆಣ್ಣು ದೇವರು, ಅಕ್ಕ ತಂಗಿನೋ ಏನೋ ನನಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ ಸಪ್ತಮಾತೃಕೆಯರು ಅಂತ ಹೇಳ್ಬಿಟ್ಟು ಅಂತ ಏಳು ಜನ ತಾಯಂದಿರೋ ದೇವಸ್ಥಾನ ಇದು. ತುಂಬಾ ಚೆನ್ನಾಗಿದೆ. ಸೊ ನೀವು ಒಂದ್ಸಲ ಯಾವಾಗಲಾದರೂ ಈ ಕಡೆ ಭೇಟಿ ಕೊಟ್ಟರೆ ಸೊ ನೀವು ಒಂದ್ಸಲ ಬನ್ನಿ. ನೆಕ್ಸ್ಟು ಇಲ್ಲಿ ಈ ದೇವಸ್ಥಾನ ಸುತ್ತಮುತ್ತನೂ ಕೂಡ ಅಷ್ಟೇ ತುಂಬಾ ದೊಡ್ಡದಾಗಿದೆ. ಹಾಗೆ ಇಲ್ಲಿ ಅಜ್ಜಮ್ಮ ದೇವಿ ಅಂತ ಹೇಳ್ಬಿಟ್ಟು ಅಂತ ಇಲ್ಲೂ ನಮಸ್ಕಾರ ಮಾಡ್ಕೊಂಡ್ವಿ. ಹಾಗೆ ಪಕ್ಕದಲ್ಲಿ ಬಂದರೆ ವೀರಭದ್ರ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಇಲ್ಲೂ ಕೂಡ ಪೂಜೆ ಎಲ್ಲ ಆಗಿತ್ತು, ಯಾರೂ ಜನ ಅಂತೂ ಇರಲಿಲ್ಲ ಮಾತ್ರ. ಸೊ ಇಲ್ಲೂ ಕೂಡ ಹಾಗೆ ನಮಸ್ಕಾರ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಒಂದು ರೀತಿ. ನಾವು ಜಸ್ಟು ಬೆಳಿಗ್ಗೆ ಮನೆ ಬಿಟ್ಟಿದ್ದು ಏಳು ಕಾಲಲ್ಲೇನೋ, ಮನೆಗೆ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಾವು ಮನೆಗೆ ಹೊರಟೋಗಿದ್ವಿ. ತುಂಬ ಏನು ಟಯರ್ಡ್ ಅಂತಲೂ ಅನ್ನಿಸ್ಲಿಲ್ಲ, ಏನೂ ಇಲ್ಲ, ಒಂದು ರೀತಿ ಸೈಲೆಂಟ್ ವಾತಾವರಣ ಇತ್ತು. ಸೊ ಇನ್ನೂ ದೇವಸ್ಥಾನಗಳಲ್ಲಿ ಅಲಂಕಾರ, ದೇವ್ರ ಪೂಜೆ ಎಲ್ಲ ಆಗಿರಲಿಲ್ಲ, ಅದೊಂದು ಒಂದು ಸ್ವಲ್ಪ ಬೇಜಾರು ಅಂತ ಅನ್ನಿಸ್ತು ನನಗೆ. ಹಾಗೆಯೇ ನಾವು ಗಂಧದ ಕಡ್ಡಿ ಕರ್ಪೂರ ತೊಗೊಂಡು ಇಲ್ಲೇ ಹಚ್ಚೋಣ ಅಂತ ಹೇಳ್ಬಿಟ್ಟು ಅಂತ ಹಚ್ತಾ ಇದ್ದೀವಿ. ಈ ದೇವಸ್ಥಾನದ ಬಗ್ಗೆ ಯೂಟ್ಯೂಬಲ್ಲೂ ಕೂಡ ಇದೆ, ಬೇರೆಯವರೆಲ್ಲ ವೀಡಿಯೋಸ್ ಮಾಡಿದ್ದಾರೆ ನೋಡಿ. ಸಪ್ತಮಾತೃಕೆಯರ ದೇವಸ್ಥಾನ ಅಂತ ಹೇಳ್ಬಿಟ್ಟು ಅಂತ ತಂದ್ರೆನಲ್ಲಿ ಇರೋವಂಥದ್ದು. ಸಾಲಿಗ್ರಾಮದಿಂದ ತುಂಬಾ ಹತ್ತಿರ, ಸ್ಕೂಟ್ರಲ್ಲೇ ಬರ್ಬೋದು. ಸೊ ಸಾಮಾನ್ಯವಾಗಿ ಹೆಣ್ಣು ದೇವ್ರನ್ನ ಪೂಜೆ ಮಾಡುವಂಥವ್ರು ಎಲ್ಲನೂ ಒಂದೇ ಪಾರ್ವತಿ ಸ್ವರೂಪನೇ, ದುರ್ಗಾಮಾತೆ ಸ್ವರೂಪನೇ. ಸೊ ಒಂದು ರೀತಿ ಏನಂತಂದರೆ ದೇವಸ್ಥಾನಗಳಿಗೆ ಹೋಗೋದ್ರಿಂದ ನಮ್ಮಲ್ಲಿ ಒಂದು ಪಾಸಿಟಿವ್ ಫೀಲ್ ಬರುತ್ತೆ, ಮತ್ತು ನಮ್ಮ ಮೇಲೆ ಕಣ್ಣು ದೃಷ್ಟಿ ಇರ್ಬೋದು ಅಥವಾ ಏನೇ ಒಂದು ಮಠ ಮಂತ್ರ ಆ ಥರ ಎಲ್ಲ ಇದ್ರೂ ಕೂಡ ಆದಷ್ಟು ಅವಾಯ್ಡ್ ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಜನಗಳ ದೃಷ್ಟಿ ಅನ್ನೋದೇ ಹಂಗಿರುತ್ತೆ.
ಅದನ್ನ ಒಳಗಡೆಯಿಂದ ಉಟ್ಕೊಂಡಿರೋದು.
ನಾವೆಷ್ಟೇ ಚೆನ್ನಾಗಿದ್ದೀವಿ ಅಂತ ಅಂದ್ಕೊಂಡ್ರು ಒಂದು ಸಲ ಹುಷಾರು ತಪ್ಪರೆ ಎದ್ದೇಳೋದು, ಒಂದು
ಕಲ್ಲು ಒಳಗಡೆಯಿಂದಾನೇ ಉಟ್ಕೊಂಡಿರೋದು ಇದು.
ದೇವ್ರು ಕಣವ
ಸಲ ಏನಾದ್ರು ಅಂದರೆ ಎದ್ದೇಳೋದು ಭಾಳನೇ ಕಷ್ಟ.
ಅದನ್ನೇ
ಕಲ್ಲು ಅಂದ್ಬಿಟ್ರು.
ಸೊ ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು.
ಆ ಶೇಪಲ್ಲೇ ಉಟ್ಕೊಂಡಿರೋದು
ನಾನು ನೋಡು ಇದು ಯಾವ ದೇವಸ್ಥಾನ ಅಂತ ಹೇಳಿದೆ ನಮ್ಮ ಸಚ್ಚುಗೆ. ಬಾಗಿಲು ತೆಗೆದಿದೆ ಮಮ್ಮಿ ಅಂತ ಹೇಳ್ದ. ಇಲ್ಲಿ ಕಪೂರಾಯ ಸ್ವಾಮಿ ಅಂತ ಅಂದ್ಬಿಟ್ಟು ಅಂತ ಇದೆ.
ಬ್ರಹ್ಮರಾಯ ಸ್ವಾಮಿ.
ಬಟ್ಟು ಗೊತ್ತಿಲ್ಲ ಕರೆಕ್ಟಾಗಿ ಏನು ಅಂತ ಹೇಳ್ಬಿಟ್ಟು ಅಂತ.
ಇದ್ಯಾಕೆ ಮಮ್ಮಿ? ನರಸಿಂಹಸ್ವಾಮಿ.
ನಡಿಯಲ್ಲ ಆಯ್ತು.
ಸುಬ್ರಹ್ಮಣ್ಯ ಸ್ವಾಮಿ ತರ ಕಾಣಂತ ಹಾವು.
ಸರ್ಪ ಸರ್ಪ ಕಣೋ ಇದು.
ಆಯ್ತಿರವ ಅದೇ ಅದನ್ನೇ ಯಾಕವ ಅದು ಎರಡು ಸರಿ ಮೂರು ಸರಿ ಹೇಳೆ.
ಬಾಯ್.
ನೆಕ್ಸ್ಟು ನಾವು ಅಲ್ಲಿಂದ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ನಾ ಖಾಲಿ ದೇವಸ್ಥಾನಗಳಿಗೆ ನಮ್ಮ ಸಚ್ಚು ಅಂತೂ ಒಳಗಡೆ ಬರೋದಕ್ಕೆ ಹೆದರ್ಕೋತಾ ಇದ್ದ, ಯಾರೂ ಜನ ಇಲ್ಲ, ಪುರೋಹಿತರಿಲ್ಲ, ನಾನಂತೂ ಬರಲ್ಲ ಅಂತ ಹೇಳ್ಬಿಟ್ಟು ಅಂತ. ನಾನಂತೂ ಹೋಗಿ ಪೂ ನಮಸ್ಕಾರ ಎಲ್ಲ ಮಾಡ್ಕೊಬಂದೆ. ನನಗೆ ಅದು ಇವಾಗ ಈ ಥರ ಖಾಲಿ ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ ನಮ್ಮೂರಲ್ಲಿ ಶಿವನ ದೇವಸ್ಥಾನಕ್ಕೆ ನಾನು ಆವಾಗ ಪೂಜೆ ಮಾಡ್ತಿದ್ದು ನೆನಪಾಗ್ತಿತ್ತು. ಆವಾಗ ಹಾಗೆಯೇ ಯಾರೂ ಇರ್ತಾ ಇರಲಿಲ್ಲ ದೇವಸ್ಥಾನದಲ್ಲಿ, ಮತ್ತು ಹಾವು ಕೂಡ ಇದೆ ಅಂತ ತುಂಬ ಜನ ಹೆದರ್ಕೋತಾಯಿದ್ರು. ಅದರಲ್ಲೂ ಹೆಂಗಸರು ಒಳಗಡೆ ಬರಬಾರ್ದು ಅಂತ ಹೇಳ್ತಾಯಿದ್ರು. ಆದರೂ ಕೂಡ ನಾನು ಬಾಗಿಲು ತೆಗೆದ್ಬಿಟ್ಟು ಒಳಗಡೆ ತನಕ ಬಂದು ಗಂಧದ ಕಡ್ಡಿ ಹಚ್ತಿದ್ದೆ. ಆವಾಗನೂ ಅಷ್ಟೇ ಒಂದು ರೀತಿ ಪಾಳು ಬಿದ್ದಂಥ ದೇವಸ್ಥಾನ ಅದು, ಅಷ್ಟಾಗಿ ಯಾರೂ ಬರ್ತಾ ಇರಲಿಲ್ಲ. ಬಟ್ ಇವಾಗಂತೂ ಚೆನ್ನಾಗಿದೆ ಆ ದೇವಸ್ಥಾನ. ನೆಕ್ಸ್ಟು ಎಣ್ಣೆ ತೊಗೋಬೇಕಾಗಿತ್ತು, ಹಾಗಾಗಿ ಇಲ್ಲಿಗೆ ಬಂದೆ. ಸಾಲಿಗ್ರಾಮದಲ್ಲಿ ಇಲ್ಲೇ ನಾನು ಆದಷ್ಟು ಎಣ್ಣೆ ತೊಗೊಂಡೋಗೋದು. ಇಲ್ಲಿ ಗಾಣದ ಎಣ್ಣೆ ಸಿಗುತ್ತೆ, ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ, ಹಾಗೆ ಹುಚ್ಚೆಳ್ಳು ಎಣ್ಣೆ ಮತ್ತು ಸಾಸಿವೆ ಎಣ್ಣೆ, ಈ ಥರ ಎಲ್ಲ ಸಿಗುತ್ತೆ ಇಲ್ಲಿ ಎಣ್ಣೆಗಳು. ನಾನು ಇಲ್ಲಿ ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಸಾಮಾನ್ಯವಾಗಿ ತೊಗೊಂಡೋಗ್ತೀನಿ. ಸೊ ಒಂದು ಲೀಟ್ರಿಗೆ ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಹೋದ ಸಲ ಹಾಗೆಯೇ ಒಂದು ಮೂರು ಲೀಟ್ರಷ್ಟೇನೋ ತೊಗೊಂಡೋಗಿದ್ದೆ ಆವಾಗಲೇ ಒಂದು ಏಳೆಂಟು ತಿಂಗಳ ಹಿಂದೆ, ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಈ ಸಲ ಒಂದೂವರೆ ಲೀಟ್ರಷ್ಟು ಕೊಬ್ಬರಿ ಎಣ್ಣೆ ಮತ್ತು ಅರ್ಧ ಲೀಟ್ರಷ್ಟು ಹರಳೆಣ್ಣೆ ಸಾಕು ಅಂತ ಹೇಳ್ಬಿಟ್ಟು ಸೊ ಇಷ್ಟನ್ನೇ ತೊಗೊಂಡೋಗಿದ್ದೆ. ಇದನ್ನು ನಾನು ಮನೆಯಲ್ಲಿ ಒಂದು ಸಲ ಇದಕ್ಕೆ ದಾಸವಾಳದ ಹೂವು, ಮೆಂತ್ಯ, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಕುದಿಸ್ಕೊತೀನಿ. ಸೊ ಇಷ್ಟು ನಮಗೆ ಸಾಲಿಗ್ರಾಮದಲ್ಲಿ ಕೆಲಸ ಇತ್ತು. ಸೊ ಹಾಗಾಗಿ ಇನ್ನು ಇದನ್ನು ಮುಗಿಸ್ಕೊಂಡು ನೆಕ್ಸ್ಟು ನಮ್ಮ ಸಚಿಗೆ ಬಂದಮೇಲೆ ಸುಮ್ಮನೆ ಆಗ್ತಾನೆ, ಒಂದು ಐಸ್ ಕ್ರೀಮ್ ತೆಕ್ಕೊಟ್ಟೆ. ಇನ್ನು ಮನೆಗೆ ಬಂದ್ವಿ. ಸೊ ಇದು ದೇವಸ್ಥಾನದಲ್ಲಿ ಬಳೆ ಕೊಟ್ಟಿದ್ರು, ಒಂದು ಎರಡು ಎರಡು ಅದನ್ನು ಹಾಕಿದ್ದೀನಿ. ನಾನಂತೂ ಯಾರು ಅರ್ಶಿನ ಕುಂಕುಮಕ್ಕೆ ಬಳೆ ಕೊಡಲಿ, ದೇವಸ್ಥಾನದಲ್ಲಿ ಕೊಡಲಿ, ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ ಅನ್ಸಲ್ಲ. ಸುಮ್ಮನೆ ನಾನು ಎಲ್ಲನೂ ಕೈಗೆ ಹಾಕ್ಕೊತೀನಿ. ಸೊ ಅಂದರೆ ಫಂಕ್ಷನ್ಸ್ಗೆಲ್ಲ ಹೋಗ್ಬೇಕಾದ್ರೆ ತೆಗೆದ್ಬಿಟ್ಟು ಚೆನ್ನಾಗಿರೋದು ಹಾಕ್ಕೋತೀನಿ. ಬಟ್ ಮನೆಯಲ್ಲಿದ್ದಾಗೆಲ್ಲ ಮ್ಯಾಚ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ನೆಕ್ಸ್ಟು ಮನೆಗೆ ಬಂದ್ವಿ. ಸ್ವಲ್ಪ ಹೊತ್ತು ಆಚೆನಲ್ಲಿ ಕೂತಿದ್ದೆ. ನಮ್ಮ ಸಚ್ಚು ನೋಡಿ ಗಣೇಶನ್ ಬಿಟ್ಟಿದ್ದಾನೆ. ಇದೇ ಫಸ್ಟ್ ಟೈಮ್ ಅವನು ಇಷ್ಟೊಂದು ಚೆನ್ನಾಗಿ ಬಿಟ್ಟಿರೋದು. ಯಾಕಂದರೆ ಅವನಿಗೆ ಡ್ರಾಯಿಂಗೇ ಬರೋದಿಲ್ಲ ನೆಟ್ಟಿಗೆ. ಅದರಲ್ಲೂ ಪೆನ್ನಲ್ಲಿ ಬಿಟ್ಟಿದ್ದಾನೆ, ಒಂಚೂರು ಸ್ಕ್ರ್ಯಾಚ್ ಆಗ್ದಂಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Thank you.